ನಮಸ್ಕಾರ ವೀಕ್ಷಕರೇ, Royal TV ನ್ಯೂಸ್ಗೆ ಸ್ವಾಗತ. ಶಾಂತಿ ಸೌಹಾರ್ದತೆಯಿಂದ ಪ್ರತಿ ವರ್ಷವೂ ಆಚರಿಸಿಕೊಂಡು ಬರುವಂಥ ಮೊಹರಂ ಹಬ್ಬವನ್ನು ಶಾಂತಿಯುತವಾಗಿ ಆಚರಣೆ ಮಾಡಬೇಕೆಂದು ಮುದ್ದೇಬಿಹಾಳ್ ಪೊಲೀಸ್ ಠಾಣೆಯ ಅಪರಾಧ ವಿಭಾಗದ ಮಹಿಳಾ ಪಿಎಸ್ಐ ಆರ್.ಎಲ್. ಮನ್ನಾಬಾಯಿ ಅವರು ಹೇಳಿದರು. ಅವರು ಮುದ್ದೇಬಿಹಾಳ್ ಪಟ್ಟಣದ ಪೊಲೀಸ್ ಠಾಣೆಯಲ್ಲಿ ಶನಿವಾರ ಹಮ್ಮಿಕೊಂಡ ಶಾಂತಿ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದರು. ಬಸವನ ಬಾಗೇವಾಡಿ ಉಪವಿಭಾಗ ಪೊಲೀಸ್ ಠಾಣೆ ಹಾಗೂ ಮುದ್ದೇಬಿಹಾಳ್ ಸಿಪಿಐ ಮಲ್ಲಿಕಾರ್ಜುನ್ ತುಳಸಿಗಿರಿ ಹಾಗೂ ಮುದ್ದೇಬಿಹಾಳ್ ಪಿಎಸ್ಐ ಸಂಜಯ್ ತಿಪ್ಪಾರೆಡ್ಡಿ ಅವರ ಮಾರ್ಗದರ್ಶನದಲ್ಲಿ ಅಪರಾಧ ವಿಭಾಗದ ಪಿಎಸ್ಐ ಮನ್ನಾಬಾಯಿ ಅವರು ಇಂದು ಶಾಂತಿ ಪಾಲನಾ ಸಭೆಯನ್ನು ನಡೆಸಿದರು. ಈ ಒಂದು ಸಭೆಯನ್ನು ಉದ್ದೇಶಿಸಿ ಅವರು ಜಾಗರೂಕತೆಯಿಂದ ಮೊಹರಂ ಹಬ್ಬವನ್ನು ಆಚರಿಸುವಂತೆ ಎಲ್ಲರಿಗೂ ಸಲಹೆಯನ್ನು ನೀಡಿದರು. ಈ ವೇಳೆ ಮುದ್ದೇಬಿಹಾಳ್ ಪೊಲೀಸ್ ಠಾಣೆಗೆ ಆಗಮಿಸಿದ ಮುದ್ದೇಬಿಹಾಳ್ ತಾಲೂಕಿನ ಎಲ್ಲ ಮುಖಂಡರು ಈ ಒಂದು ಅಭಿಪ್ರಾಯವನ್ನು ಹಂಚಿಕೊಂಡರು. ಹಾಗೆ ಈ ಸಂದರ್ಭದಲ್ಲಿ ಮುಖಂಡರಾದಂಥ ಕಾಮರಾಜ ಬಿರಾದಾರ, ರಾಜಶೇಖರ್ ಹೊಳಿ, ಮೆಹಬೂಬ್ ಗೋಳಸಂಗಿ ಹಾಗೂ ಮಹಮ್ಮದ್ ರಫೀಕ್ ಶಿರೋಳ, ಸದ್ದಾಂ ಕುಂಟೋಜಿ ಸೇರಿದಂತೆ ಅನೇಕರು ಮಾತನಾಡಿ ಮೊಹರಂ ಹಬ್ಬ ಆಚರಣೆ ಮಾಡುವ ಕುರಿತು ಹೇಳಿದರು. ಈ ವೇಳೆ ಸಿಕಂದರ್ ಜಾನ್ವೇಕರ್, ರಫೀಕ್ ಸಿರೋಳ, TB Dodmani, RS Holi, AB Pujari, Yunus, IB Momina, AA Mulla, Maruti Hippargi, Santosh Badarabandi, MA Banati ಹಾಗೂ ಬಸನಗೌಡ ಎಸ್ ಗೌಡರ, ಶಿವಾನಂದ ಕಿರ್ಶಾಳ, ಮಹಾದೇವ್ ಬಿರಾದಾರ, HI Makandar, Babu Inayat Begum, Hussain Mulla, SS Math, ML Golasangi ಹಾಗೂ ಸಂಗಣ್ಣ ಮೇಲಿನಮನಿ, ಸಮೀರ್ ದ್ರಾಕ್ಷಿ, SP Mokasi, SC Walikar ಸೇರಿದಂತೆ ಅನೇಕರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಈ ಒಂದು ಶಾಂತಿ ಪಾಲನಾ ಸಭೆಯಲ್ಲಿ ಭಾಗವಹಿಸಿದರು.
ಹಿರಿಯರು ಅದಿರಿ, ಗ್ರಾಮಸ್ಥರು ಅದಿರಿ, ನಿಮ್ಗೆ ಕೇಳ್ಕೊಳ್ಳೋದು ಏನಂದ್ರೆ, ಪ್ರತಿ ವರ್ಷದಂತೆ ಯಾವ ಥರ ಶಾಂತಿ ರೀತಿಯಿಂದ ಆಗ್ತದ ಅದೇ ಶಾಂತಿ ರೀತಿಯಿಂದ ನಾವು ಹಬ್ಬ ಆಚರಣೆ ಮಾಡಬೇಕು. ನಿಮ್ಗೆ ಏನಾದರೂ ಸಹಾಯ ಬೇಕಂದ್ರೆ ನಮ್ಮ ಪೊಲೀಸ್ ಇಲಾಖೆ ನಿಮ್ಮ ಜೊತೆ ಇರ್ತೈತಿ. ನೀವು ಯಾವುದು ತೊಂದರೆ ಆಗ್ಲಾರ್ದಂಗೆ ನೀವೆಲ್ಲ ನೋಡ್ಕೋಬೇಕು. ಮತ್ತು ಏನೋ ಸಣ್ಣ ಪುಟ್ಟ ಅಹಿತಕರ ಘಟನೆ ಆಗ್ಲಾರ್ದಂಗೂ ನೀವು ನೋಡ್ಕೋಬೇಕು. ಒಂದ್ ವೇಳೆ ನಿಮ್ಗೆ ಆ ಥರ ಕಂಡು ಬಂದ್ರೆ ನಿಮ್ಮ ನಿಮ್ಮಲ್ಲೇ ನೀವೆಲ್ಲ ಬಗೆಹರಿಸಿ ನಿಮಗೆಲ್ಲ ಶಾಂತಿಯುತವಾಗಿ ಮೊಹರಂ ನಡೆಸ್ಕೋಬೇಕು. ಮತ್ತು ಯಾವುದೇ ತೊಂದರೆ ಆಗಬಾರ್ದು. ಅದಕ್ಕೆ ಇದು ಎಲ್ಲ ಮಾಹಿತಿ ನೀವೆಲ್ಲ ಕೊಡ್ಬೇಕು. ಯಾವ ದಿವಸ ದೇವ್ರು ಕೂಡ್ತಾವ, ಎಷ್ಟು ದಿವ್ಸ ಕೂಡ್ತಾವ, ಎಷ್ಟು ಡೋಲಿ ಇರ್ತಾವ, ಎಷ್ಟು ಪಂಜಾಗಳು ಇರ್ತಾವ, ಇದೆಲ್ಲ ಕೇಳ್ಕೊಳ್ಳೋ ಸಂಬಂಧ ನಿಮಗೆಲ್ಲ ನಾವು ಇದಕ್ಕೆ ಕರೆದಿರ್ತೀವಿ, ಸಭೆ ಕರೆದಿರ್ತೀವಿ. ಆ ಮಾಹಿತಿಯನ್ನು ನೀವು ಚಾಚು ತಪ್ಪದೆ ನೀವೆಲ್ಲ ನಮಗೆಲ್ಲ ಮಾಹಿತಿ ಕೊಡಬೇಕು. ಮತ್ತು ಯಾವ ದಿವಸ ಇದಕ್ಕೆ ದಫನ ಆಗ್ತಾವ, ಮತ್ತು ನಮ್ಮಲ್ಲೇ 10 ದಿವ್ಸ ತನಕ ಇದು ಹಬ್ಬ ಇರ್ತದ. ಹಬ್ಬದಾಗ ನೀವು ಏನೇನು ಮಾಡ್ತೀರ ಅನ್ನೋದು ನಮಗೆಲ್ಲ ಮಾಹಿತಿ ಕೊಡ್ಬೇಕು. ಯಾಕಂದ್ರೆ ಏನೋ ಒಂದು ಜನ ಕೂಡಿದ್ರಂದ್ರೆ ಆ ಜನ ಯಾಕೆ ಕೂಡಿದ್ರ ಅನ್ನೋ ಉದ್ದೇಶ ಇರ್ತೈತಿ. ಅದಕ್ಕೆ ಹಿಂಗಾಗಿ ನಿಮಗೆಲ್ಲ ಈ ಇದು ಶಾಂತಿಯುತ ಮಾಡ್ಬೇಕಂತೇಳಿ ನಾವೆಲ್ಲ ಈ ಅದಕ್ಕೆ ಕರ್ದೇವಿ.
ದೇಶದಲ್ಲಿನೇ ಶಾಂತಿಗೆ ಅದ್ರ ಜೊತೆಗೆ ಹಿಂದೂ ಮುಸ್ಲಿಮರು ಕೂಡಿ ಆಚರಣೆ ಮಾಡುವಂಥ ಏಕೈಕ ಹಬ್ಬ ಅಂದ್ರೆ ಮೊಹರಂ. ಈ ದೇಶದಾಗನ ಬೇರೆ ಬೇರೆ ಹಬ್ಬಗಳೆಲ್ಲ ಮುಸ್ಲಿಂ ಬಾಂಧವರು ಆಚರಣೆ ಮಾಡಿದಾಗ ನಾವು ಅಷ್ಟೇ ಪಾಲ್ಗೊಳ್ತೀವಿ. ಆದ್ರೆ ಈ ಮೊಹರಂ ಹಬ್ಬವನ್ನು ಎಷ್ಟು ಮುಸ್ಲಿಂ ಜನ ಆಚರಿಸ್ತಾರೆ ಅದರಷ್ಟು ಜನನೇ ಹಿಂದೂಗಳು ಸಹ ಮೊಹರಂ ಹಬ್ಬವನ್ನು ಆಚರಿಸ್ತಾರೆ. ಇದೊಂದು ವಿಶೇಷ. ಅದ್ರ ಜೊತೆಗೆ ಈ ನಮ್ಮ ಭಾರತ ದೇಶದಾಗ ಅದ್ರ ಜೊತೆಗೆ ಈಗ ಇದು ಪಟ್ಟಣಕ್ಕಿಂತ ಹೆಚ್ಚು ಗ್ರಾಮಾಂತರ ಪ್ರದೇಶದಾಗ ಹೆಚ್ಚು ಆಚರಣೆಯಲ್ಲಿ ಐತಿ. ಇವತ್ತು ಚಕ್ಕರಳ ಇರ್ಬೋದು, ಮುರಾಳ ಇರ್ಬೋದು, ಭಾಳಷ್ಟು ಇಲ್ಲಿ ಹಳ್ಳಿ ಪಟ್ಟಣದ ಗ್ರಾಮಾಂತರ ಪ್ರದೇಶದಿಂದ ನಮ್ಮ ಇವ್ರು ಬಂದಿರ್ಬೇಕು, ನಮ್ಮ ಸಾಹೇಬರು. ಅವರು ಗ್ರಾಮಾಂತರ ಪ್ರದೇಶದಾಗ ಹೆಚ್ಚು ಜನ ಇದನ್ನ ಒಗ್ಗೂಡಿ ಸಹೋದರತ್ವದಿಂದ ಆಚರಣೆ ಮಾಡ್ತಾರೆ. ನಿಮ್ಗೆ ಇನ್ನೂ ಈಗ ನಮ್ಮ ಮಾಹಿತಿ ಕೊಟ್ಟರು ನಮ್ಮ ಗೊಳಸಂಗಿಯವರು, ಗ್ರಾಮಾಂತರ ಪ್ರದೇಶದಾಗ ನಿಮ್ಮ ಬೀಟ್ಗಳ ಸಹಾಯದಿಂದ ಅದು ಅಲ್ಲಿ ಏನೇನು ನಡೀತಾವ ಅನ್ನೋದ್ರ ಬಗ್ಗೆ ನೀವು ಮಾಹಿತಿ ಕಲೆ ಹಾಕ್ಬೇಕಂತೇಳಿ ನಿಮ್ಗೆ ಹೇಳ್ತೀನಿ. ಅದ್ರ ಜೊತೆಗೆ ಇನ್ನೂ ಹೆಚ್ಚಪ್ಪ ಅಂತಂದ್ರೆ ಭಾಳ ಜನ ಒಗ್ಗೂಡಿ ಭಾಳಷ್ಟು ಅವಾಗ ಹಿಂದೆ ಜಡ್ಡಿ ಆಡೋದು ಅವೆಲ್ಲ ಒಂದು ಹೆಜ್ಜೆ ಹಾಕುವಂಥದ್ದು ಭಾಳಷ್ಟು ಎಲ್ಲ ನಶಿಸಿ ಹೋಗ್ಬಿಟ್ಟಾವ. ಇವತ್ತು ಆ ಮಟ್ಟಕ್ಕೆ ಉಳಿದಿಲ್ಲ, ಸುಮ್ಮ ಬೆರಳಿಕೆ ಜನ ಆಡುವಂಥ ಮಟ್ಟಕ್ಕಾಗೈತಿ. ಇನ್ನು ಮುಂದೆ ಅದೇ ರೂಪ ಪಡೆದು ನಮ್ಮ ಸಹೋದರತ್ವ ಭಾವನೆಯಿಂದ ನಡೆಯುವಂಥ ಹಬ್ಬಗಳು ಇನ್ನೂ ಹೆಚ್ಚು ವಿಜೃಂಭಣೆಯಿಂದ ಆಗುವಂಥ ಹಬ್ಬಗಳಾಗಲಿ ಅಂತೇಳಿ ಇಲ್ಲಿ.
ಈ ಮೊಹರಂ ಹಬ್ಬ ಅಂತಂದ್ರೆ ಸದ್ ಆ್ಯಕ್ಚುಲಿ ಆಡು ಭಾಷೆಯಲ್ಲಿ ನಾವು ಇದನ್ನು ಅಲ ಹಬ್ಬ ಅಂತ ಕರಿತೀವಿ. ಅಲ ಎನ್ನುವಂಥ ಹಬ್ಬದ ವಿಶೇಷತೆ ಏನು ಅಂದರೆ ಇದು ಪರ್ಷಿಯನ್ ಭಾಷೆಯ ಶಬ್ದ ಆಗ್ಯದ. ಅಲ ಎನ್ನುವಂಥದ್ದು ಒಂದು ಗುಂಡಿ ಅಥವಾ ತೆಗ್ಗು ಅಂತ. ಆ ಗುಂಡಿ ತೆಗ್ಗು ತೋಡಿ ಅಲ್ಲಿಂದ ಆ ಬೆಂಕಿ ಹಾಕಿ ಅಲ್ಲಿ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡುವಂಥ ಕಾರ್ಯಕ್ರಮ. ಇನ್ನು ಇತಿಹಾಸದಲ್ಲಿ ನಾವು ಯುದ್ಧ ನಡೆದಂಥ ಸಂದರ್ಭದಲ್ಲಿ ಅಲ್ಲಿ ಧರ್ಮಕ್ಕಾಗಿ ಯುದ್ಧ ನಡೆದಾಗ ಅಲ್ಲಿ ತ್ಯಾಗ ಮಾಡಿದ್ದಕ್ಕೆ, ಅಲ್ಲಿ ಧರ್ಮದ ಸಲುವಾಗಿ ಹೋರಾಟ ಮಾಡಿದ್ದಕ್ಕೆ ಅವತ್ತಿನಿಂದ ಇವತ್ತಿನವರೆಗೂ ಅಲ್ಲಿ ತೆಗ್ಗನ್ನು ತೋಡಿ ಅಲ್ಲಿ ಅಗ್ನಿಯನ್ನು ಹಾಕಿ ಅಲ್ಲಿ 10 ದಿನಗಳ ಕಾಲ ಕಾರ್ಯಕ್ರಮವನ್ನು ಮಾಡಿ 10ನೇ ದಿನ ವಿಸರ್ಜನೆ ಕಾರ್ಯಕ್ರಮ ಅನ್ನುವಂಥದ್ದು ನಡೀತದಂತ ಇದರ ಇತಿಹಾಸ. ಇದನ್ನು ನಾವು ಆಯಾ ಭಾಗಗಳಲ್ಲಿ ಕೆಲವೊಂದಿಷ್ಟು ಕಡೆ ಇದನ್ನು ಹುಲಿ ಕುಣಿತದೊಂದಿಗೆ ಆಚರಣೆಯನ್ನು ಮಾಡ್ತಾರೆ, ಕೆಲವೊಂದಿಷ್ಟು ಕಡೆ ಗೆಜ್ಜೆ ಕುಣಿತ ಅಂತ ಮಾಡ್ತಾರೆ, ಕೆಲವೊಂದಿಷ್ಟು ಕಡೆ ಹಲಿಗೆಯನ್ನು ಬಾರಿಸೋದ್ರ ಮೂಲಕ ಕುಣಿತದ ಮೂಲಕ ಮಾಡ್ತಾರೆ. ಈ ರೀತಿ ಆಯಾ ಭಾಗಗಳಲ್ಲಿ ಒಂದೊಂದು ರೀತಿಯಲ್ಲಿ ನಮ್ಮ ಕರ್ನಾಟಕ ರಾಜ್ಯಾದ್ಯಂತ ಒಂದೊಂದು ವಿಭಾಗದಲ್ಲಿ ಒಂದೊಂದು ರೀತಿಯ ಆಚರಣೆಯನ್ನು ಮಾಡ್ತಾ ಬರ್ತಾ ಇದ್ದಾರೆ. ಈ ಆಚರಣೆಯನ್ನು ಅತಿ ಹೆಚ್ಚು ಇದರಲ್ಲಿ ಪಾಲ್ಗೊಳ್ಳುವಂಥವ್ರು ಅಂತಂದರೆ ಹಿಂದೂ ಬಾಂಧವರು. ಮುಸ್ಲಿಂ ಬಾಂಧವರಿಗಿಂತ ಹೆಚ್ಚು ಈ ಹಬ್ಬವನ್ನು ಆಚರಣೆ ಮಾಡ್ತಕ್ಕಂಥದ್ದು ಹಿಂದೂ ಬಾಂಧವರು ಪಾಲ್ಗೊಂಡು ಸೌಹಾರ್ದಯುತವಾಗಿ ಮಾಡ್ತಕ್ಕಂಥ ಹಬ್ಬ, ಏಕೈಕ ಹಬ್ಬ ಕಾಮರಾಜ್ ಅವರು ಹೇಳ್ದಂಗೆ ಇದು ನಮ್ಮ ಅಲೈ ಹಬ್ಬ. ಅದಕ್ಕೆ ಈ ಹಬ್ಬದ ವಿಶೇಷತೆಯನ್ನು ನಾವೆಲ್ಲ ತಿಳ್ಕೋಬೇಕು. ತಿಳ್ಕೊಂಡು ನಾವೆಲ್ಲರೂ ಸೌಹಾರ್ದಯುತವಾಗಿ ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಪ್ರತಿ ವರ್ಷದಂತೆ ಯಾವ ರೀತಿ ಹಬ್ಬವನ್ನು ಆಚರಣೆ ಮಾಡ್ತಾ ಬಂದಿದ್ದೀವಿ ಆ ರೀತಿ ಎಲ್ಲರೂ ಕೂಡಿ ಎಲ್ಲರ ಮೇಲೆ ಕರ್ತವ್ಯ ಅದ. ಯಾವುದೇ ರೀತಿಯ ಅಹಿತಕರ ಘಟನೆ ನಡೆಯದಂತೆ ಎಲ್ಲರೂ ಸೇರಿ ಹಬ್ಬವನ್ನು ಯಶಸ್ವಿಗೊಳಿಸೋಣ ಅನ್ನೋ ಮಾತನ್ನು ಹೇಳುತ್ತಾ ಈ.
ಅದು ಏನು ಟಿಪ್ಪು ಸುಲ್ತಾನ್ ಸರ್ಕಲ್ ಲಾಲ್ ಸಾಬ್ ದೇವ್ರಂತ ಅಲ್ಲೇ 10 ದಿವಸ ಕುಂದಿರ್ತಾವ. ಅಲ್ಲಿ ಪಂಜ ಮತ್ತು ಉಳ್ಕಿದ ಜಾಗದಾಗ 6 ಜಾಗದಾಗ ಡೋಲಿ, ಪಂಜಾನ ಕುಂದ್ರ ಡೋಲಿನೂ ಕುಂದಿರ್ತಾವ.
ಮೂರು ಜಾಗದಾಗ ಪಂಜಾಬ್ ಅದ.
ಹಾಂ, ಪಂಜ ಅದಾವ. ಮತ್ತು ಇದು ದಫನ್ ಆಗೋದು 17 ತಾರೀಕಿಗೆ. 17ನೇ ತಾರೀಕಿಗೆ ಅಲ್ಲಿ 7 ಗಂಟೆಗೆ ಚಾಲು ಆಗ್ತದೆ ಮೆರವಣಿಗೆ. ರಾತ್ರಿ 10 ಗಂಟೆ ತನಕ, 10-11 ಗಂಟೆ ತನಕ 8 ಗಡಗಡ ಬಾವಿ ಅಲ್ಲಿ ದಫನ್ ಆಗ್ತಾವ. ಇನ್ನೂ ಆ ಮುದ್ದೇವಾಡಾಗ ಇನ್ನೂ ಆದ್ರೂ ಯಾವುದು ಅಹಿತಕರ ಘಟನೆ ಮೊಹರಂದಾಗ ಆಗಿದ್ದು ಇತಿಹಾಸ ಇಲ್ಲ. ಈಗ ಹಿಂದೆ ಹಬ್ಬ ಆಚರಣೆ ಮಾಡ್ತೀವಿ, ಹೆಚ್ಚಾಗಿ ಅವರ ಮಂದಿನೇ ಇರ್ತಾರೆ, ಎಲ್ಲರೂ ಕೂಡಿ ಆಚರಣೆ ಮಾಡ್ತೀವಿ ಅಂತ ಯಾವ ಅತಿ ಅಹಿತಕರ ಘಟನೆ ಆಗೋದು ಅಂತ ನಾನು ವಿಶ್ವಾಸ ನಿಮ್ಗೆ ಹೇಳ್ತಾ ನಾನು ಎರಡು ಮುಗಿಸ್ತೀನಿ, ಎರಡು ಮಾತು ಮುಗಿಸ್ತೀನಿ.
ದೇವ್ರು ಕೊಡ್ತವೆ, ಎಷ್ಟು ಡೋಲಿ ಇರ್ತವೆ, ಯಾವ ಸ್ಥಳದಲ್ಲಿ ಕೊಡುತ್ತೆ ಮತ್ತು ಯಾವ ಸ್ಥಳದಿಂದ ಮೆರವಣಿಗೆ ಆಗುತ್ತೆ ಮತ್ತು ಎಷ್ಟನೇ ತಾರೀಕಿಗೆ ದಫನ ಆಗುತ್ತೆ ಅಂತೇಳಿ ಸವಿಸ್ತಾರವಾಗಿ ಹೇಳಿದ್ದಾರೆ. ಇದೊಂದು ಭಾವೈಕ್ಯತದ ಹಬ್ಬ ನಮ್ಮ ದೇಶದಲ್ಲಿ. ನಮ್ಮ ಪ್ರವಾದಿಯಾದಂಥ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಮೊಮ್ಮಕ್ಕಳು ಹಸೇನ್ ಮತ್ತು ಹುಸೇನ್ ಅವರ ಹುತಾತ್ಮರ ಆದಂಥ ಈ ದಿನ ನಾವು ದಫನ ಅಂಥೇಳಿ ಮೊಹರಂ ಕೊನೆ ದಿನ ಅಂಥೇಳಿ ನಾವು ಆಚರಣೆ ಮಾಡ್ಕೊಂತ ಬರ್ತಾ ಇದ್ದೀವಿ. ಈಗಾಗಲೇ ಗೊಳಸಂಗರು ತಿಳಿಸಿದಂತೆ ಹಿಂದೂ ಮುಸ್ಲಿಂ ಎಲ್ಲ ಸಮಾಜದ ಬಾಂಧವರು ಒಂದೇ ತಾಯಿ ಮಕ್ಕಳಾಗಿ ನಾವಿಲ್ಲಿ ಜೀವನ ಮಾಡ್ತಾ ಇದ್ದೇವೆ ಮತ್ತು ನಮ್ಮ ಹಬ್ಬದಲ್ಲಿ ಅವರು ಬರ್ತಾರೆ, ಅವರ ಹಬ್ಬದಲ್ಲಿ ನಾವು ಕೂಡ ಹೋಗುವಂಥ ಸಂಪ್ರದಾಯ ನಮ್ಮ ದೇಶದಲ್ಲಿ ಇದೆ. ಏನು ಮೊಹರಂ ಹಬ್ಬ ಆಚರಣೆ ಆಗ್ತಾ ಇದೆ. ಹಿಂದೆ ನಾವೆಲ್ಲರೂ ಸಣ್ಣವರಿದ್ದಾಗ ಅತಿ ವಿಜೃಂಭಣೆಯಿಂದ ಮೊಹರಂ ಹಬ್ಬ ಆಚರಣೆ ಆಗ್ತಾ ಇತ್ತು. ಇವತ್ತಿನ ಕಾಲಘಟ್ಟದಲ್ಲಿ ಅದು ಎಲ್ಲೋ ನಶಿಸಿ ಹೋಗ್ತಾ ಇದೆ. ಈಗೇನು ಇಲ್ಲಿ ಮುಖ್ಯಸ್ಥರು, ಮೊಹರಂ ಹಬ್ಬದ ಮುಖ್ಯಸ್ಥರು ಏನು ದೇವ್ರು ಕೂಡಿಸುವಂತ ಮುಖ್ಯಸ್ಥರು ಇದ್ದಾರೆ, ಅವರಲ್ಲಿ ನಾನು ಪ್ರಾರ್ಥನೆ ಮಾಡುತ್ತೇನೆ. ಹೇಗೆ ಹಿಂದೆ ಹಬ್ಬ ಆಚರಣೆ ಆಗ್ತಿತ್ತು ಹಾಗೆ ಈಗ ಮುಂದೆ ಕೂಡ ಆಚರಣೆ ಆಗ್ಬೇಕು. ಯಾವುದೇ ಸಂಸ್ಕೃತಿ ನಶಿಸಿ ಹೋಗಬಾರ್ದು. ನಮ್ಮ ದೇಶ ಇದೊಂದು ಭಾವೈಕ್ಯತ ದೇಶವಾಗಿದೆ. ಏನು ನಮ್ಮ ಪೂರ್ವಜರು ಸಂಪ್ರದಾಯ ಏನು ಮಾಡ್ಕೊಂತ ಬಂದಿದ್ದಾರೆ, ಮುಂದೆ ಕೂಡ ನಾವು ಅದೇ ರೀತಿಯಲ್ಲಿ ನಡೆಯೋಣ ಅಂತೇಳಿ.
ಈ ದೇಶದಲ್ಲಿ ಉಳಿದಿದ್ರೆ ಅದು ಮೊಹರಂ ಹಬ್ಬ ಅಂತ ಹೇಳಿ ನಾನು ಇಚ್ಛೆ ಪಡ್ತೀನಿ. ಯಾಕಪ್ಪ ಅಂದ್ರೆ ನೀವು ಕೆಲವೊಬ್ರು ಹೇಳಿದ್ರೆ ಹೆಜ್ಜೆ ಕುಣಿತ ಅದು ಇದು ಎಲ್ಲ ಹೇಳಿದ್ರು, ಆದ್ರೆ ನಾನು ಆಡು ಭಾಷೆ ಒಳಗೆ ಹೇಳ್ತೀನಿ, ಹಿಂದೂ ಆಗಲಿ ಮುಸ್ಲಿಂ ಆಗಲಿ ಯಾರಿಗಾರ ದೇವ್ರು ಹಿಡಿದಿತ್ತಂದ್ರೆ ಅದು ದೇವ್ರು ಬಿಡಿಸುವಂಥ ಶಕ್ತಿ ಅದು ಈ ದೇಶದಲ್ಲಿ ಯಾವುದಾದ್ರೂ ದೇವರಿಗಿದ್ರೆ ಅದು ಅಲ್ಲಾಹ್ ದೇವರು, ಲಾಲ್ ಸಾಬ್ ಅವರಿಗೆ ಹಸನ್ ಅವರಿಗೆ ಐತೆ ಅಂತೇಳಿ ನಾ ವೇದಿಕೆ ಮೂಲಕ ಹೇಳಲ್ಲಿ ಹೋಗಿ ಲೋಬಾನ್ ಹಾಕಿ ಸಕ್ಕರೆಯನ್ನು ಕೊಟ್ಟರೆ ಸಾಕು, ಅದು ಎಂಥದ್ದಿದ್ರೂ ಅದು ತನ್ನ ತನ್ನ ತಾರಿಗೆ ಹೋಗ್ಬಿಡ್ತದೆ, ಬಿಟ್ಟು ಹೋಗ್ಬಿಡುತ್ತೆ.
ಗೊತ್ತು.
ಅಂಥ ಶಕ್ತಿ, ದೈವಶಕ್ತಿ ಹೊಂದಿರುವ ಈ ಮೊಹರಂ ಹಬ್ಬವನ್ನು ಆಚರಣೆ ಮಾಡ್ತಿರುವ ನಮ್ಮ ಮೊಹರಂ ಹಬ್ಬದ ಎಲ್ಲ ಕುದುರೆ ಸವಾರರಿಗೂ ಹಾಗೂ ಮುಲ್ಲಾ ಸಾಹೇಬರಿಗೂ ನಾ ಧನ್ಯವಾದ ಹೇಳಲು ಇಚ್ಛೆ ಪಡ್ತೀನಿ. ಅದೇ ಥರನಾಗಿ ಹೆಚ್ಚಿನ ಧನ್ಯವಾದ ಯಾರಿಗೆ ಹೇಳಲು ಇಚ್ಛೆ ಪಡ್ತೀನಪ್ಪ ಅಂದ್ರೆ ನಮ್ಮ ಆರಕ್ಷ ಠಾಣೆಯವರಿಗೆ ಹೇಳಲು ಇಚ್ಛೆ ಪಡ್ತೀನಿ. ಯಾಕಂದ್ರೆ ಹಿಂದೂ ಮುಸ್ಲಿಮ್ನವ್ರು ನಾವು ಏನು ಹಬ್ಬ ಆಚರಣೆ ಮಾಡ್ತಿರ್ತೀವಲ್ರಿ, ದೇವ್ರ ಕುಂತಾಗ ಕಾರ್ಯಕ್ರಮ ನಡೆದಾಗ ಪ್ರತಿಯೊಂದಕ್ಕೂ ಸಹಕಾರ ಕೊಟ್ಕೊಂಡು ಮಾಡ್ಕೋತ ಹೋಗ್ಲಿಪ್ಪ, ಹಬ್ಬಗಳು ಇಂಥ ಆಚರಣೆ ಮಾಡಿ ನೀವೆಲ್ಲರೂ ಒಗ್ಗಟ್ಟಿನಿಂದ ಇರ್ಬೇಕು.